ಎಸ್ ವೀಕ್ಷಕರೇ, ನನ್ನ ಜೊತೆಗೆ ಇವತ್ತೊಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. Reels ಸ್ಟಾರ್, reels ಕ್ವೀನ್ ಅಂತಾನೆ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು.
ಥೈ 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 ಬಂಗಾರಿ, ಸೈ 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 ಎನ್ನು ಸಿಂಗಾರಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ?
ಅವರ ಒಂದು ಟ್ಯಾಲೆಂಟ್ ಮೂಲಕ ಗಿಚ್ಚಿ ಗಿಲಿಗಿಲಿವರೆಗೂ ತಲುಪಿ
ಗಿಚ್ಚಿಗಿಲಿಗಿಲಿ ಬಂದಾದ್ಮೇಲೆ ಮನೇಲಿ ಹೆಂಗಿದೆ ಸಪೋರ್ಟ್?
ನಮ್ಮಮ್ಮ, ನಮ್ಮ ಅಕ್ಕ ತಂಗಿರು, ನಮ್ಮಣ್ಣ ಯಾರು ಮಾತಾಡಲ್ಲ.
ಈಗ ಮತ್ತೆ ಸುದ್ದಿಯಲ್ಲಿದ್ದಾರೆ ರೇಷ್ಮಾ ಅವರು. ಅದು ಯಾರ ಜೊತೆಲಿ ಅಂದ್ರೆ ಎಲ್ಲರೂ ಕೂಡ ಒಂದು ಪ್ರಶ್ನೆ ಹಾಕೊಂಡಿರ್ತೀರಿ, ಯಾರ ಜೊತೆನೂ ಒಂದಷ್ಟು reels ಮಾಡ್ತಿದ್ದಾರೆ. ರೇಷ್ಮಾ ಆಂಟಿ, ನಿಮ್ ಗಂಡನ ಬಿಟ್ಬಿಟ್ರಾ? ಯಾಕಂಟಿ ಈ ತರ ಎಲ್ಲ ಮಾಡ್ತಾ ಇದ್ದೀರಾ? ಈ ತರದೆಲ್ಲ ಕಮೆಂಟ್ಸ್ ಗಳನ್ನ ನಾನು ಕೂಡ ನೋಡ್ತಾ ಇದ್ದೀನಿ. ಬಾಯ್ ಫ್ರೆಂಡ್ ಅಂತ.
ಅವರು ಇವ್ರ ಬಾಯ್, ನಾನು ಫ್ರೆಂಡು, ಬಾಯ್ ಫ್ರೆಂಡು.
ಸೊ
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ನನ್ನ ಅದೃಷ್ಟ ಅನ್ಕೊತೀನಿ ಅವತ್ತು ದೇವ್ರು ನಮ್ಮಿಬ್ಬರನ್ನ ಸೇರಿಸಿದ್ದು ಅನ್ಕೊತೀನಿ. ಫ್ರೆಂಡ್ಶಿಪ್ ಕಂಟಿನ್ಯೂ ಆಯಿತು. ನಾನು ಕೇಳಿದೆ, ಮೇಡಮ್ ನಾನು ನಿಮ್ಮ ಜೊತೆ ಒಂದು reel ಮಾಡಬೇಕು ಅಂತ ಅಂದೆ. ಅವರು ನನ್ನ ಜೊತೆನಾ ನನ್ನ ಜೊತೆನಾ ಅಂತ ಇದ್ರು. ನಿಮ್ಮ ಜೊತೆನೇ ಅಂತಂದೆ. ಅವರು ಮುದ್ದುತನ, ಅವರು ಒಳ್ಳೆತನ, ಅವ್ರು ಹೇಳೋಕ್ಕಿಂತ ಮುಂಚೆ ನಾನು ಕೇಳೋಣ ಅಂತ ಅನ್ಕೊಂಡಷ್ಟಲ್ಲಿ reel ಮಾಡೋಣ ಅಂತಂದರು. ಈ ಥರ ಮೀಟ್ ಮಾಡ್ತಾಯಿದ್ರಿ, ಹಿಂಗೆ ಮಾಡ್ತಾಯಿದ್ರಿ. ಅವರು ಕಷ್ಟ ಸುಖ ಹೇಳ್ತಾ ಇದ್ದಾಗ ನನಗೆ ಸೆಂಟಿಮೆಂಟಲ್ಲಿ ನನಗೆ ಹರ್ಟ್ ಆಗ್ತಾಯಿತ್ತು. ಅವರು ಒಂದು ಸ್ವಲ್ಪ ಕಷ್ಟ ಹೇಳ್ಕೊತಾ ಇದ್ದಾಗ ಅವಾಗ ನನಗೆ ಅನ್ನಿಸ್ತು, ನಾನು ಒಂದು ರೈಟ್ ಪರ್ಸನ್ ಹತ್ರ ಇದ್ದೀನಿ, ಅವರೊಂದು ಮುತ್ತಿನ ಥರ, ಕಪ್ಪೆ ಚಿಪ್ಪಲ್ಲಿರೋ ಒಂದು ಮುತ್ತು.
ನನ್ ಹುಡುಗ ಯಾವತ್ತಿದ್ರೂ ಅಪರಂಜಿ. ಸೊ.
ಆ ಮುತ್ತನ್ನ, ಕಪ್ಪೆ ಚಿಪ್ಪಲ್ಲಿರೋ ಮುತ್ತನ್ನ ನಾನು ಇವಾಗ ತೆಗೆದು ಹೊರಗಡೆ ಇಟ್ಟಿದ್ದೀನಿ. ಬಟ್ ಅವ್ರ ಕಾಲು ಎಳಿಬೋದು, ನನ್ನ ಕಾಲು ಎಳಿಬೋದು, ನಾವು ಮಾಡೋ ಕೆಲಸ ನಾವು ಮಾಡ್ತಾ ಇರ್ತೀವಿ.
ಅದೇ ರೇಷ್ಮಾ ಅವ್ರು ಹೇಳ್ತಾ ಇದ್ರು, ನನಗೊಂದಷ್ಟು ಸೀರಿಯಲ್ಗಳಲ್ಲಿ ಆಫರ್ ಬಂದಿದೆ ಅಂತ ಹೇಳಿ. ಆದ್ರೆ ರೇಷ್ಮಾ ಅವರೇ, ತುಂಬಾ ಜನ ಕಮೆಂಟ್ ಹಾಕ್ತಿದ್ದಾರೆ, ನಿಮ್ಮ ಮೇಲಿರೋ respect ನಮಗೆ ಕಮ್ಮಿ ಆಗ್ತಿದೆ, ನಮಗೆಲ್ಲೋ ಒಂದ್ ಕಡೆ ರೇಷ್ಮಾ ಅವ್ರನ್ನ ಬೇರೆ ರೀತಿ ನೋಡಿದ್ವಿ, ಈ ತರ ನೋಡಕ್ಕೆ ಚೀ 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 ಅಸಹ್ಯ ಅನಿಸ್ತಾ ಇದೆ, ಏನಿದು ಹಿಂಗೆ ಇಂಥ ಆಟಗಳು ಆಡ್ತಾ ಇದ್ದೀರಾ, ಈ ಥರದೆಲ್ಲ ಕಮೆಂಟ್ಗಳನ್ನ ನಾನು ನೋಡ್ತಾ ಇದ್ದೆ. ಏನ್ ಅನಿಸ್ತು ಇದ್ರ ಬಗ್ಗೆ, ಏನ್ ಹೇಳ್ತೀರಾ?
ಹುಡುಗ ಹುಡುಗಿ ಹೋಗ್ತಾವ್ರಾ, ಅಯ್ಯೋ ಬಾಯ್ ಫ್ರೆಂಡು, ಗರ್ಲ್ ಫ್ರೆಂಡು, ಲವರು ಆ ಥರ ಹೆಸರಿಡ್ತಾರೆ. ನನ್ನ ಗಂಡ ಯಾಸಿನ್, ಯಾಸಿನ್ ರಾಜ ನನ್ನ ಗಂಡ. ನಾನು ಸಾಯೋ ಗಂಟ ನನ್ನ ಗಂಡ ನನ್ನ ಗಂಡನೇ.